Nineteen forty five August sixth ಹಿರೋಶಿಮದ ಮಿತ್ತೊಂಜಿ bomb ಬೂರುಂಡು.
ಸಾವಿರ ಅಡಿ ಮಿತ್ತುಡ್ದೆ ಅಕುಲು ಬಾಂಬುನ್ ತಿರ್ತ್ ಪಾಡ್ದಿತ್ತೆರ್ಗೆ. ಬಟ್ ನನಲ ಅವು ಭೂಮಿಗೆ ರೀಚ್ ಆಯೆರೆ ಆಜಿನೂದು ಮೀಟರ್ ಉಪ್ಪುನಗನೆ ಬ್ಲಾಸ್ಟ್ ಆದ್
ಅಪಾಗ ಅಲ್ಪ ಮುಲ್ಪ ತಿಕ್ಕುದಿನ ಕೆಲವೊಂಜಿ ಪರಿದಿನ ಅಂಗಿ ಕುಂಟುನ್ ಪೂರ ಇತ್ತೆಲ ಈ ಮ್ಯೂಸಿಯಂ ಡ್.
ಉಪ್ಪಿನ. ಬಟ್ ಇಡೆಗ್ ಬತ್ತಿ ಬೊಕ್ಕ ದಾದನೋ ಒಂಥರ ಡಿಸ್ಟರ್ಬ್ ಆಯಿಲಕ ಉಂಡು ಉಂದೊಂದು ಪೂರ ತೂದು. ಸೊ ಇತ್ತೆಲ ಮೂಲು ದಾದ ಮಲ್ಪುವೆರ್ ಪಂಡ ಈ ಟವರ್ಡ್ ಏಯ್ಟ್ ಫಿಫ್ಟೀನ್ಗ್ ಕರೆಕ್ಟ್ ಆದ್ ಬೆಲ್ಲ. ಸಿಟಿನ್ ಏತ್ ಶೋಕ್ ಡೆವಲಪ್ ಮಲ್ದೆರ್ ಪಂಡ ನಮಡ್ದು ಪೂರ ಏತೋ ಎದುರುಂಡು ಈ ಸಿಟಿ. ಹೆಲೋ, ನಮಸ್ಕಾರ ಮಾತೆರೆಗ್ಲ, welcome to my new vlog. ಇನಿ ಎಂಕಲ್ನ ಹಿರೋಶಿಮಾಡ್ ಫಸ್ಟ್ ಡೇ. ಸೊ ಇತ್ತೆ ಒಂಜಿ ವೆರಿ ಇಂಟ್ರೆಸ್ಟಿಂಗ್ ಜಾಗಾಗ್ ಪೋವೊಂದುಲ್ಲ. ಈ ಜಾಗದ ಬಗ್ಗೆ ನಿಕುಲ್ಲ ಕೇಂದು ಪೋರು. ನಮ್ಮ ಎಲ್ಲಿ ಉಪ್ಪುನಗ ನಮ್ಮ ಲೆಸನ್ ಪೂರ ಇತ್ತುಂಡು. ಸೊ ಅಪಗನೆ ನಮ್ಮ ಕೇಂದಿತ್ತ. ಸೊ ಇತ್ತೆ ಅವೇನ್ ಕಣ್ಣಾರೆ ತೂಯರೆ ಪೋವೊಂದುಲ್ಲ. ಐಕೋಸ್ಕರ ಏಯ್ಟ್ ಫಿಫ್ಟಿ ಕಿಲೋಮೀಟರ್ ದೂರಡ್ದು ಎಂಕುಲು ಬೈದ ಈ ಜಾಗಗ್. ಏರೆಗ್ ಪೂರ ನನಲ ಹಿರೋಶಿಮಾದ ಬಗ್ಗೆ ಗೊತ್ತು ಜತ. ಸೊ ನಿಕಲೆಗ್ ಒಂಜಿ ಕ್ವಿಕ್ ಆದ್ ಪನ್ಪೆ. Nineteen forty five U S ದಕುಲು ಹಿರೋಶಿಮಾಗ್ ಒಂಜಿ ಮಲ್ಲ ಬಾಂಬ್ ಪಾಡ್ದಿತ್ತೆರ್, ಅಟಾಮಿಕ್ ಬಾಂಬ್. ಸೊ ಆ ಜಾಗ ಇತ್ತೆ ಎಂಚ ಉಂಡು ಪಂದ್ ಯಾನ್ ನಿಕಲೆ ತೋಜ್ಪಾವೆ. ಜಾಗ ಇತ್ತೆ ಎಂಕುಲು ತೂಯರೆ ಪೋವೊಂದುಲ್ಲ. ಅಡೆಗ್ ಪೋಯಿ ಬೊಕ್ಕ ಯಾನ್ ನಿಕಲೆಗ್ ಪನ್ಪೆ ಆ ಬಾಂಬ್ ಎಂಚ ಪಾಡ್ದಿನಿ, ಆ ಜಾಗ ದಾದ ಆದಿತ್ತುಂಡು, ಅಲ್ಪದ ಜನಕ್ಲೆಗ್ ದಾದ ಆದಿತ್ತುಂಡು, ಅಂಚನೆ ಇತ್ತೆ ಆ ಜಾಗ ಎಂಚ ಉಂಡು ಪಂದಲ ನಿಕಲೆ ತೋಜ್ಪಾವೆ.
ಎಸ್, ಎಂಕುಲಿತ್ತೆ ರೀಚ್ ಆಯ. ಎಂಕುಲಿನಿ ಪೀಸ್ ಮೆಮೋರಿಯಲ್ ಪಾರ್ಕ್ ಪನ್ಪಿನ ಜಾಗಗ್ ಬೈದ.
ಎನ್ನ ಪಿರವುಡಿತ್ತೆ ನಿಕುಲು ದಾದ ತೂವೊಂದುಲ್ಲರತ, ಉಂದೆತ ಪುದರ್ ಅಟಾಮಿಕ್ ಬಾಂಬ್ ಡೋಮ್ ಪಂದ್. So nineteen forty five U S ದಕುಲು ಒಂಜಿ ಬಾಂಬ್ ರೆಡಿ ಮಲ್ತಿತ್ತೆರ್. ಐತ ಪುದರ್ ಲಿಟಲ್ ಬಾಯ್ ಪಂದ್. ಸೊ ಅವೇನ್ ಅಕಲೆಗ್ ಟ್ರೈ ಮಲ್ಪೊಡಿತ್ತುಂಡು. ಅಂಚನೆ ವರ್ಲ್ಡ್ ವಾರ್ದ ಟೈಮ್ಡ್ ಅಕುಲು ಹಿರೋಶಿಮಾದ ಮಿತ್ತ್ ಅವು ಬಾಂಬುನ್ ಪಾಡುವೆರ್. ಆಕ್ಚುಲಿ ಅಕುಲು ಜಪಾನ್ಡ್ ಬೇತೆ ಪ್ಲೇಸ್ಗ್ ಪಾಡೊಡು ಪಂದ್ ಎನ್ನುದಿತ್ತೆರ್. ಬಟ್ ಅಪಾಗದ ಕಾಲಡ್ ಹಿರೋಶಿಮಾಡ್ ಮಲ್ಲ ಪೋರ್ಟ್ ಇತ್ತುಂಡ್ಗೆ, ಅಂಚನೆ ಮಿಲಿಟರಿ ಬೇಸ್ಲ ಇತ್ತುಂಡು. ಸೊ ಅಂಚಾದ್ ಅಕುಲು ಈ ಜಾಗನ್ ಚೂಸ್ ಮಲ್ದಿನಿ. ಸಾವಿರ ಅಡಿ ಮಿತ್ತುಡ್ದೆ ಅಕುಲು ಬಾಂಬುನ್ ತಿರ್ತ್ ಪಾಡ್ದಿತ್ತೆರ್ಗೆ. ಬಟ್ ನನಲ ಅವು ಭೂಮಿಗೆ ರೀಚ್ ಆಯೆರೆ ಆಜಿನೂದು ಮೀಟರ್ ಉಪ್ಪುನಗನೆ ಬ್ಲಾಸ್ಟ್ ಆದ್ ಎಕ್ಸಾಕ್ಟ್ ಆದ್ ಒಂದೇ ಜಾಗಗ್ ಬೂರ್ದುಪ್ಪುಂಡು. ಸೊ ಮೂಲು ಸುತ್ತಮುತ್ತ ಇತ್ತಿನ ಪದಿನೈದು ಕಿಲೋಮೀಟರ್ ಜಾಗ ಕಂಪ್ಲೀಟ್ ಆದ್ ಡಿಸ್ಟ್ರಾಯ್ ಆಪುಂಡು. ಉಂದು ಒಂಜಿ ಮಾತ್ರ ಒರಿದಿನಿ. ಮೇ ಬಿ ಉಂದು ಸಿಮೆಂಟ್ ಬೊಕ್ಕ ಮಣ್ಣು ಯೂಸ್ ಮಲ್ದೆರತ, ಅಂಚಾದ್ ಒರಿದುಂಡು ಉಪ್ಪೊಡು. ಅಪಗದ ಕಾಲಡೆ ಮಸ್ತ್ ಡಿಬೇಟ್ ಆವೊಂದಿತ್ತುಂಡ್ಗೆ, ಪಂಡ ಉನೊನ್ಲ ದೆತ್ತು ಬುಡ್ಕ ಬೊರ್ಚಿ ನೆನಪು ಪೂರ ಪಂದ್. ಬಟ್ ಆಂಡಲ ಇತ್ತೆ ಮುಟ್ಟಲ ಉನೊನ್ ಅಂಚೆನೆ ದೀತೆರ್. ಅಕುಲು ಫೈನಲಿ ಉನೊನ್ ದೀಕ ಪಂದ್ ಡಿಸೈಡ್ ಮಲ್ತೆರ್. ದಾಯೆ ಪಂಡ ಉಂದೊಂಜಿ ಸಿಂಬಲ್ ಆದ್ ಉಪ್ಪಡು ಪಂದ್, ನನರ್ದ್ ಬೊಕ್ಕ ಏರ್ಲ ಅಟಾಮಿಕ್ ಬಾಂಬ್ ಪೂರ ಯೂಸ್ ಮಲ್ಪರೆ ಬಲ್ಲಿ ಪಂದ್ ಗೊತ್ತಾವೊಡು ಪಂದ್.
ಉಂದುವೇ ಬಿಲ್ಡಿಂಗ್ ತುಲೆ, ಯಾನ್ ಝೂಮ್ ಮಲ್ತ್ ತೋಜಾವೊಂದುಲ್ಲೆ. ನಿಕಲೆ ಕೈತಲ್ಡ್ ತೂಂಡ ಆ ಬಿಲ್ಡಿಂಗ್ ವಾ ಸ್ಥಿತಿಡ್ ಉಂಡು ಪಂದ್ ಗೊತ್ತಾಪುಂಡು. ನಮ ಕೈತ ಕೈತಲ್ ಪೋಯೆರೆಲ ಇಜ್ಜಿ, ಸುತ್ತ ಬಂದ್ ಮಲ್ದೆರ್, ಎಲ್ರಮ್ ಸಿಸ್ಟಮ್ ಪೂರ ಉಂಡು. ಜಸ್ಟ್ ಇಂಚ ದೂರಡ್ದೆ ತೂವೊಡು ನಮ.
ಮುಲ್ಪ ಒಂಜಿ ಫೋಟೋ ದೀತೆರ್. ಉಂದು ಬಾಂಬ್ ಬೂರ್ದಿನ ಟೈಮ್ ಡ್ ಈ ಜಾಗ ಎಂಚ ಇತ್ತುಂಡು ಪಂದ್ ತೊಜ್ಪಾದೆರ್. ಈ ಡೋಮ್ ಒಂಜಿ ಬುಡ್ದು ಬೇತೆ ದಾಲಲ ಇಜ್ಜಿ, ಪೂರ ಡಿಸ್ಟ್ರಾಯ್ ಆದಿತ್ತುಂಡು ತೂವೊಲಿ ಉಂದೆಟ್.
ನನೊಂಜಿ ವಿಷಯ ದಾದ ಪಂಡ ಬಾಂಬ್ ಬೂರ್ದಿನಪಗ ಮುಲ್ಪ ನೀರ್ದ ಸುಮಾರ್ ಸಮಸ್ಯೆ ಆದಿತ್ತುಂಡ್ಗೆ, ಪರಿಯರೆ ಅಕಲೆ ನೀರ್ಲ ತಿಕ್ಕೊಂದಿತ್ತುಜಿಗೆ. ಸೊ ಐಕೋಸ್ಕರ ಇತ್ತೆ ಈ ಜಾಗಡ್ ಎಂಚ ಮಲ್ದೇರ್ ಪಂಡ ಅಲ್ಪ ಅಲ್ಪ ನೀರ್ದ ಫೌಂಟೇನ್ ಪೂರ ಮಲ್ದೇರ್ ಈ ರೀತಿ ಸುಮಾರ್ ಕಡೆ.
ಈ ಡೋಮ್ ದ ಎದುರುಡು ಒಂಜಿ ರಿವರ್ಲ ಉಂಡು. ಆ ಟೈಮ್ ಡ್ ಪಂಡ ಬಾಂಬ್ ಬೂರ್ದಿನ ಟೈಮ್ ಡ್ ಏತೋ ಜನತ ಕರ್ಂಚಿದಿನ ಡೆಡ್ ಬಾಡೀಸ್ ಈ ರಿವರ್ ಡ್ ತಿಕ್ಕುದುಂಡ್ಗೆ. ಪಂಡ ಏತೋ ಜನ ಬೆಚ್ಚ ತಡೆಯರಾವಂದೆ ಈ ರಿವರ್ ಗ್ ಲಾಗಿದೆರ್ಗೆ. ಉಂದೆತ ನೀರ್ಲ ಆ ಟೈಮ್ ಡ್ ಕಂಪ್ಲೀಟ್ ಆದ್ ಪೊಲ್ಯೂಟ್ ಆದಿತ್ತುಂಡು.
ಮೂಲಿತ್ತೆ ನಮ್ಮ ಪಿರವುಡು ಕ್ಲಾಕ್ ಟವರ್ ಉಂಡತ, ಉಂದೊಂದು ದಾಯೆಗ್ ಮಲ್ದೇರ್ ಪಂಡ ಆನಿ ಬಾಂಬ್ ಬ್ಲಾಸ್ಟ್ ಆತಿನಾನಿ ಆಗಸ್ಟ್ ಆಜಿನೇ ತಾರೀಕು ಕಾಂಡೆ ಏಯ್ಟ್ ಫಿಫ್ಟೀನ್ಗ್ ಆತಿನಿ. ಸೊ ಇತ್ತೆಲ ಮೂಲು ದಾದ ಮಲ್ಪುವೆರ್ ಪಂಡ ಈ ಟವರ್ಡ್ ಏಯ್ಟ್ ಫಿಫ್ಟೀನ್ಗ್ ಕರೆಕ್ಟ್ ಆದ್ ಬೆಲ್ ಆಪುಂಡುಗೆ. ಉಂದೆತ ಬಗ್ಗೆಲ ಸುಮಾರಾತ್ ಡಿಬೇಟ್ ಮಲ್ತಿತ್ತೆರ್. ಪಂಡ ಕೆಲವೆರ್ ಇಂಚ ಬೆಲ್ ಮಲ್ಪೊಚ್ಚಿ, ಪ್ರತಿ ಸರ್ತಿಲ ಬೆಲ್ಲ ಆನಗ ಅವ್ವೇ ಪೂರ ನೆನಪಾಪುಂಡು ಅಂಚ ಪೂರ ಪನೊಂದಿತ್ತೆರ್. ಬಟ್ ಆಂಡಲ ಉಂದೊನು ಮೂಲು ಬಿಲ್ಡ್ ಮಲ್ದೆರ್, ದಾಯೆ ಪಂಡ ಉಂದು ಗೊತ್ತಾವೊಡು ಜನಕ್ಲೆಗ್ ಪಂದ್. ಅಪಗದ ಟೈಮ್ಡ್ ಏತ್ ಪೂರ ಸಫರ್ ಆತೆರ್, ಇಂಚ ನನ ಏಪಲ ಆಯೆರೆ ಬಲ್ಲಿ ಪನ್ಪಿನ ರೀಸನ್ಗ್ ಮೂಲು ಇತ್ತೆಲ ಉಂದೊನು ದಿನಾಲ ಬೆಲ್ ಪಾಡ್ನ ಮೂಲಕ ನಮಕ್ ನೆನಪು ಮಲ್ಪರೆ ಟ್ರೈ ಮಲ್ಪುವೆರ್. ಅಂಚನೆ ಮೂಲೊಂಜಿ ಪೊರ್ಲುದ ಪಾರ್ಕ್ಲ ಉಂಡು, ಪೀಸ್ ಮಾನ್ಯುಮೆಂಟ್ ಪಾರ್ಕ್ ಪಂದ್. ಮಸ್ತ್ ಪೀಸ್ಫುಲ್ ಉಂಡು ಆಕ್ಚುಲಿ ಉಂದು. ಈ ಜಾಗ ಎಂಚ ಉಂಡು ಪಂಡ ಉಂದೊಂದು ತೂದು ಸೆಲೆಬ್ರೇಟ್ ಮಲ್ಪುಲಕ ಇಜ್ಜಿ, ದಾದನ ಒಂಥರ ಬೇಜಾರ್ ಬೇಜಾರ್ ಫೀಲ್ ಉಂದೊಂದು ಪೂರ ತೂನಗ. ಏರ್ನಲ ಆವಡ್ ಜೀವನೆ ಆತ ಪೋತಿನ ಪೂರ ಏತೋ ಜನ ಇನ್ನೋಸೆಂಟ್ ದಕುಲ್ಲ ತೀರ್ದೆರ್ ಉಂದೆಟ್. ಸೊ ಕೆಲವೊಂಜಿ ಪೂರ ತೂನ ಮಸ್ತ್ ಬೇಜಾರಾಪುಂಡು ಮೂಲು. ಎನ್ನ ಪಿರವುಡು ನಿಕಲೆಗ್ ದಾದ ತೋಜೊಂದುಂಡತ, ಉಂದೊಂಜಿ ಬೆಲ್ ದೀತೆರ್ ಮುಲ್ಪ, ಬೆಲ್ ಆಫ್ ಪೀಸ್ ಪಂದ್. ಸೊ ನಮ್ಮ ಬತ್ತಿನಕುಲು ಒರ ಈ ಬೆಲ್ಲನ್ ಬೊಟ್ಟೊಲಿ ಪಂದ್.
ಈ ಬೆಲ್ಲನ್ ಮುಲ್ಪ ದಾಯೆಗ್ ದೀತೆರ್ ಪಂಡ ಪ್ರತಿ ಒರಿಲ ಇಡೆ ಬತ್ತಿನಕುಲು ಒರ ಆಂಡಲ ಬೆಲ್ಲ್ ಬೊಟ್ಟೊಡು ಪನ್ಪಿನ ರೀಸನ್ಗ್. ಬೊಕ ಎಂಕ್ ಮೂಲು ನನೊಂಜಿ ವಿಚಿತ್ರ ಆಯಿನಿ ದಾದ ಪಂಡ ಈತ್ ಮಲ್ಲ ಬೆಲ್ಲಡ್ ಸಾಂಸ್ಕೃತಡ್ ಬರೆತೆರ್. ಉಂದೊನ್ ಎಂಕುಲು ಒಬ್ಸರ್ವ್ ಮಲ್ತ ಒಂತೆ ವಿಚಿತ್ರ ಆಂಡ್ ಎಂಕಲೆಗ್. ಬೊಕ ಮೂಲು ನನೊಂಜಿ ವಿಷಯ ದಾದ ಪಂಡ ಹಿರೋಶಿಮದ ಸುತ್ತಮುತ್ತದ ಶಾಲೆದ ಜೋಕ್ಲೆನ್ ಉಂದೇ ಜಾಗಗ್ ಲೆತೊಂದು ಬತ್ತುದು ಐತ ಎದುರುಡೆ ಅಕಲೆಗ್ ಪಾಠ ಮಲ್ಪುವೆರ್. ಪಂಡ ದುಂಬು ನಮ್ಮ ಮಿತ್ತ್ ನ್ಯೂಕ್ಲಿಯರ್ ಬಾಂಬ್ ಬೂರ್ದಿತ್ತುಂಡು, ಐಡ್ದ್ ನಮ ಈತೀತ್ ಸಫರ್ ಆತ, ನನ ಫ್ಯೂಚರ್ಡ್ ಉಂದು ಏಪಲ ರಿಪೀಟ್ ಆಯೆರೆ ಬಲ್ಲಿ ಪಂದ್ ಅಕಲೆ ಪಂದ್ ಕೊರ್ಪೆರ್.
ಇತ್ತೆ ನಿಕುಲು ಮೂಲು ದಾದ ತೂಯರತ ಜೋಕುಲು ಪ್ರೇ ಮಲ್ತೊಂದಿತ್ತೆರ್. ಸೊ ಉಂದು ದಾಯೆಗ್ ಪಂಡ ಪ್ರತಿಯೊಂಜಿ ಸ್ಕೂಲ್ ದಲ ಮುಲ್ಪದ ಜೋಕುಲೆನ್ ಇಡೆ ಲೆತೊಂಬತ್ತುದು ಮುಲ್ಪ ಪ್ರೇ ಮಲ್ಪವುನು. ಪಂಡ ಈ ಜೋಕುಲು ನನ ಫ್ಯೂಚರ್ ಡ್ ಅಂಚಿನ ಪೂರ ಬೇಲೆ ಮಲ್ಪರೆ ಬಲ್ಲಿ ಪಂದ್. ಪಂಡ ಬೇತೆ ಕಂಟ್ರಿದ ಮಿತ್ತ್ ಇಂಚ ನ್ಯೂಕ್ಲಿಯರ್ ಬಾಂಬ್ ರೆಡಿ ಮಲ್ಪುನ ಅಂಚಿನ ಪೂರ ಮಲ್ಪರೆ ಬಲ್ಲಿ, ನಮ ಎಡ್ಡೆಡ್ ಉಪ್ಪೊಡು ಅಂಚ ಪೂರ ಮೂಲು ಅಕಲೆಗ್ ಪಂದ್ ಕೊರ್ಪಿನಿ. ಅಬ್ಬಾ ಉಂದು ಪೂರ ತೂನಗ ಮೈ ಜುಮ್ ಆಪುಂಡು ನಿಜ.
ಇತ್ತೆ ನಿಕುಲು ಮೂಲು ದಾದ ತೂವೊಂದುಲ್ಲರತ ಉಂದು ಫ್ಲೇಮ್ ಆಫ್ ಪೀಸ್ ಪಂದ್. ಉಂದು ನಿಕುಲು ಏಪ ಬತ್ತುಂಡಲ ಇಂಚೆನೆ ಉರಿಯೊಂದುಪ್ಪುಂಡು. ಉಂದೊಂದು ದಾಯೆಗ್ ಮಲ್ದಿನ್ ಪಂಡ ಶಾಂತಿದ ಸಂಕೇತವಾದ್. ಖಾಲಿ Hiroshima ಮಾತ್ರ ಅತ್ತ್, ನನರ್ದ್ ಬೊಕ್ಕ ಬೇತೆ ಒವು ಕಂಟ್ರಿದ ಮಿತ್ತುಲ ನ್ಯೂಕ್ಲಿಯರ್ ವೆಪನ್ ಪೂರ ಯೂಸ್ ಮಲ್ಪರೆ ಬಲ್ಲಿ ಪನ್ಪಿನ ಕಾರಣಗ್. ಇತ್ತೆ ಎಂಕುಲು ಪೀಸ್ ಮೆಮೋರಿಯಲ್ ಮ್ಯೂಸಿಯಂ ಪಂದ್ ಉಂಡು, ಅಂಚ ಇಡೆಗ್ ಬತ್ತ ತೂಯರೆ. ಮೂಲು ಎಂಚ ಪಂಡ ಒರಿಯಗ್ two hundred yen entry fee ಉಂಡು, ಅವೆನ್ ಪೇ ಮಲ್ತ್ ಉಲಾಯಿ ಪೋಪಿನಿ. ಉಂದು ತೂಲೆ ಬಾಂಬ್ ಬೂರುನೆಡ್ ದುಂಬು Hiroshima ಸಿಟಿ ಅಪಗನೆ ಎಂಚ ಇತ್ತುಂಡು ಪಂದ್, ಏತ್ ಎಡ್ಡೆ ಇತ್ತುಂಡು ತೂಲೆ. ಅವ್ವೇ ನೈನ್ಟೀನ್ ಫೋರ್ಟಿ ಫೈವ್ ಆಗಸ್ಟ್ ಆಜಿನೇ ತಾರೀಕು ಕಾಂಡೆ ಏಟ್ ಫಿಫ್ಟೀನ್ ಗ್ ಸರಿಯಾದ್ ಇಡೆಗೊಂಜಿ ಬಾಂಬ್ ಬೂರುಂಡು. ಅವ್ಲ ಅವು ನಾರ್ಮಲ್ ಬಾಂಬ್ ಅತ್ತ್, ಅಟಾಮಿಕ್ ಬಾಂಬ್. ಈತ್ ಮುಟ್ಟ ನಮ್ಮ ಇಡೀ ವರ್ಲ್ಡ್ ಅಟಾಮಿಕ್ ಬಾಂಬ್ ಬೂರ್ದಿನ ಜಾಗ ಪಂಡ ಅವು Hiroshima ಮಾತ್ರ. ಒಂಜರೆ ಲಕ್ಷ ಜನ ಆ ಟೈಮ್ ಡ್ ಸೈದೆರ್. ಅಂಚಣ ನಿಕುಲು ಎನ್ನುಲೆ ಆ ಟೈಮ್ ಆ ಸಿಚುವೇಶನ್ ಎಂಚ ಉಪ್ಪು ಪಂದ್. ಅಪಗದ ಕಾಲಡೆ ಆತೊಂಜಿ ಪೊರ್ಲಿತ್ತಿನ ಸಿಟಿ ಅವು, ಐತ ಮಿತ್ತ್ ಒಂಜಿ ಬಾಂಬ್ ಬೂರ್ದು ಕಂಪ್ಲೀಟ್ ಸಿಟಿ ಡಿಸ್ಟ್ರಾಯ್ ಆನಗ ಎಂಚ ಉಪ್ಪು ಎನ್ನುಲೆ. ಮೂಲು ತೋಜಾವೆರ್ ತೂಲೆ, ಕಾಂಡೆ ಏಟ್ ಫಿಫ್ಟೀನ್ ಗ್ ಕರೆಕ್ಟ್ ಆದ್ ಈ ಬಾಂಬ್ ಬೂರುಂಡು, ಇಡೀ ಸಿಟಿ ಕರ್ಂಚಿದ್ ಪೋಪುಂಡು. ಆ ಟೈಮ್ ಡ್ ಬೈದಿನ ಐತ ಪುಗೆಲ ಆತೆ ಏತೋ ದೂರ ಮುಟ್ಟ ಪೋತುಂಡ್ಗೆ. ಅವು ಪೂರ ಆಪುಂಡು ಪಂದ್ ಒಂಜಿ ಜನಕ್ಲ ಐಡಿಯಾ ಇತ್ತುಜಿ, ಪೂರ ಸಡನ್ ಆದಾತಿನಿ. ಜನಕುಲು ಎಂಚ ಆದಿತ್ತೆರ್ ಪಂಡ ದಾದ ಆವೊಂದುಂಡು ಪಂದೇ ಅಕಲೆ ಗೊತ್ತಾವೊಂದಿತ್ತುಜಿ. ಇಡೀ ಅಂಗಿ ಕುಂಟು ಪೂರ ದಾಲ ಇಜ್ಜಂದೆ ನರಳೊಂದಿತ್ತೆರ್ಗೆ ಆ ಟೈಮ್ಡ್. ಅಪಾಗ ಅಲ್ಪ ಮುಲ್ಪ ತಿಕ್ಕುದಿನ ಕೆಲವೊಂಜಿ ಪರಿದಿನ ಅಂಗಿ ಕುಂಟುನ್ ಪೂರ ಇತ್ತೆಲ ಈ ಮ್ಯೂಸಿಯಂ ಡ್ ದೀತೆರ್ ಜನಕ್ಲೆಗ್ ತೂಯರೆ. ಉಂದೊನ್ ಪೂರ ತೂನಗ ನಿಜವಾದ್ಲ ಒಂಥರ ಬೇಜಾರಾಪುಂಡು. ಇಂಚೆನೆ ಬೇತೆ ಬೇತೆ ಐಟಮ್ಸ್ ತಿಕ್ಕುದಿನೇನ್ ಪೂರ ಮುಲ್ಪ ದೀತೆರ್. ಯಾನ್ ಪೂರಲ ವಿಡಿಯೋ ಮಲ್ಪರೆ ಪೋತುಜಿ. ಮೂಲು ಉಂದೆಟ್ ಡೆತ್ ಆಯಿನ ಕೆಲವೆರ್ನ ಫೋಟೋಸ್ ಪೂರ ಪಾಡ್ದಿತ್ತೆರ್. ಅಂಚನೆ ಸುಮಾರಾತ್ ಜನ ಈ ಬ್ಲಾಸ್ಟ್ ಆಯಿ ಬೊಕ್ಕ ಇಂಜೂರ್ ಆದ್ ಬದುಕುದು ಒರಿದಿತ್ತೆರ್. ಬಟ್ ಅಕಲೆ ಕಾಲಕ್ರಮೇಣ ಕೆಲವೊಂಜಿ ಸೀಕುಲ್ ಬರ್ರೆ ಸ್ಟಾರ್ಟ್ ಆಂಡ್ಗೆ, ಪಂಡ ಚರ್ಮ ರೋಗ, ಕ್ಯಾನ್ಸರ್ ಅಂಚಿನ ಪೂರ. ಸೊ ಕೆಲವೆರ್ ದಾದ ಮಲ್ದೆರ್ ಪಂಡ ಡೆತ್ ನೋಟ್ ಪೂರ ಬರೆದು ಸೂಸೈಡ್ಲ ಮಲ್ದೆರ್. ಅಕ್ಲ್ನ ರಿಲೇಟಿವ್ಸ್ ಪೂರ ಕೆಲವೆರ್ ಅಕ್ಲ್ನ ಸ್ಟೋರಿ ಪನೊಂದಿತ್ತೆರ್ ಮೂಲು, ಪಂಡ ಎಂಚ ತೀರಿಯೆರ್, ದಾದ ಆಂಡ್ ಅಕಲೆಗ್ ಪನ್ಪಿನ.
ನನೊಂಜಿ ವಿಷಯ ಪನೊಡು, ಆಗಸ್ಟ್ ಆಜಿನೇ ತಾರೀಕುಗ್ ಹಿರೋಶಿಮಾಗ್ ಬಾಂಬ್ ಪಾಡುಂಡ ಅವೇ ಮೂಜಿ ದಿನ ಕರೀದ್ ಆಗಸ್ಟ್ ಒರ್ಮನೇ ತಾರೀಕು ನಾಗಸಾಕಿಗ್ ಬಾಂಬ್ ಪಾಡುವೆರ್. ಅಲ್ಪಲ ಆತೆ ಲಕ್ಷಗಟ್ಲೆ ಜನಕಲ್ನ ಪ್ರಾಣ ಪೋತುಂಡು. ನಿಕಲೆಗ್ ಎಕಡೆ ಅಟಾಮಿಕ್ ಬಾಂಬ್ ಡೋಮ್ ತೋಜಾಯತ, ಅವು ತುಯ್ಯರೆ ಫಸ್ಟ್ಗೆ ಇಂಚ ಇತ್ತುಂಡು. ಬಾಂಬ್ ಬೂರಿ ಬೊಕ್ಕ ಅವು ಇತ್ತೆ ಇಂಚ ಆತಿನಿ. ಮುಲ್ಪ ಒಂಜಿ ಸ್ಟ್ಯಾಂಪ್ ಬಾಕ್ಸ್ ದೀದಿತ್ತೆರ್, ಪೂರೆರ್ಲ ಸ್ಟ್ಯಾಂಪ್ ಪಾಡೊಂದಿತ್ತೆರ್. ಸೊ ಎಂಕುಲ್ಲ ಹಿರೋಶಿಮಾಗ್ ಬೈದಿನ ಉಂದೊನ್ ಪೂರ ತೂಯಿನ ನೆನಪುಗು ಎಂಕಲ್ನಲ ಒಂಜಿ ಉಪ್ಪಡು ಪಂದ್ ಎಂಕುಲ್ಲ ಒಂಜಿ ಸ್ಟ್ಯಾಂಪ್ ಪಾಡೊನ್ಯ. ಬಾಂಬ್ ಬೂರ್ದು ಇಡೀ ಸಿಟಿ ಡಿಸ್ಟ್ರಾಯ್ ಆಂಡಲ ಮೂಲು ರಡ್ಡೆಡ್ದು ಮೂಜಿ ಮರಕುಲು ಮಾತ್ರ ಬದುಕುದಿತ್ತಿನ್ಗೆ. ಆತ್ ರೇಡಿಯೇಷನ್ ದ ನಡುಟ್ಲ ಬದುಕುದು ಒರಿದಿನ ಒಂಜಿ ಮರನ್ ಇತ್ತೆಲ ಮುಲ್ಪ ದೀತೆರ್ ಜನಕುಲು ಪೋಯಿನಕಲೆ ತೂಯರೆ ಪಂದ್.
ಎಂಕುಲು ಜಸ್ಟ್ ಇತ್ತೆ ಮ್ಯೂಸಿಯಂ ಡ್ದು ಪಿದೈ ಬತ್ತ, ಮುಲ್ಪನೆ ಪಾರ್ಕ್ ಡ್ ಕುಲೋಂದ. ಆಕ್ಚುಲಿ ಯಾನ್ ಇಡೆಗ್ ಬನ್ನಗ ಫುಲ್ ಎಕ್ಸೈಟ್ಮೆಂಟ್ ಬೈದಿನಿ ಈ ಜಾಗ ತೂಪಿನ. ಬಟ್ ಇಡೆಗ್ ಬತ್ತಿ ಬೊಕ್ಕ ದಾದನೋ ಒಂಥರ ಡಿಸ್ಟರ್ಬ್ ಆಯಿಲಕ ಉಂಡು ಉಂದೊನ್ ಪೂರ ತೂದು. ಈತ್ ಪೊರ್ಲುದ ಒಂಜಿ ಸಿಟಿ Hiroshima ಸಿಟಿ, ದುಂಬು ಎಂಚ ಏತ್ ಶೋಕ್ ಇತ್ತುಂಡು, ಬಟ್ ಜಸ್ಟ್ ಒಂಜಿ ಬಾಂಬ್ ಡ್ದು ಕಂಪ್ಲೀಟ್ ಡಿಸ್ಟ್ರಾಯ್ ಆಂಡ್. ಬಟ್ ಅವೇನಿತ್ತೆ ತಿರ್ಗಾ ಐಡ್ದ್ ಶೋಕ್ ಮಲ್ತದು ಪೂರ ಬಿಲ್ಡ್ ಮಲ್ದೆರ್. ಈ ಸುತ್ತಮುತ್ತ ಜಾಗದಲ್ಲ ಅಂಚೆನೆ ದುಂಬು ಎಂಚ ಇತ್ತುಂಡು ಐಡ್ದುಲ ಮಸ್ತ್ ಎಡ್ಡೆ ಅದು ಪೂರಲ ಬಿಲ್ಡ್ ಮಲ್ದೆರ್. ಬಟ್ ಎಕಡೊಂಜಿ ನಮ ತೂಯತ ಅಟಾಮಿಕ್ ಬಾಂಬ್ ಡೋಮ್ ಅವೇನೊಂಜಿ ಮಾತ್ರ ಅಂಚೆನೆ ದೀತಿನಿ, ಬೊಕ್ಕದ ಪೂರ ರೀಬಿಲ್ಡ್ ಮಲ್ದೆರ್. ಅವು ಆಯ್ನ ತಕ್ಷಣ ಅಪಗನೆ ಒಂಜಿ ಏತ್ ಒಂಜರೆ ಲಕ್ಷ ಮುಟ್ಟ ಜನ ಸೈತಿತ್ತೇರು. ಅವು ಆದುಲ ಬೊಕ್ಕ ಪಂಡ ಕೆಲವೇರು ಬದುಕುದು ಒರಿದಿತ್ತೇರತ, ಅಕಲೆಗ್ ಬೊಕ್ಕ ದಾದಾದನೋ ಡಿಸೀಸ್ ಪೂರ ಬರ್ರೆ ಸ್ಟಾರ್ಟ್ ಆಂಡ್ಗೆ. ಇತ್ತೆ ಆ ಟೈಮ್ ಕೆಲವೇರು ಪ್ರೆಗ್ನೆಂಟ್ ಇತ್ತಿನ ಅಕಲೆಗ್ ಪುಟ್ಟುದಿನ ಬಾಲೆಗ್ಲ ಪೂರ ರೇಡಿಯೇಷನ್ ಮಸ್ತ್ ಇಫೆಕ್ಟ್ ಆತುಂಡು. ಸೊ ಸುಮಾ ಅವೊಂಜಿ ಜನ್ರೇಷನ್ ಮುಟ್ಟ ಅಂಚನೆ ಆ ಪ್ರಾಬ್ಲಮ್ ಪೂರ ಅಕುಲು ಫೇಸ್ ಮಲ್ದೆರ್. ಇತ್ತೆ ಪೂರ ನಾರ್ಮಲ್ ಆತುಂಡು, ಎಡ್ಡೆ ಉಂಡು. ಸಿಟಿನ್ಲ ಮಸ್ತ್ ಎಡ್ಡೆ ಮಲ್ದೆರ್, ಖುಷಿ ಆಪುಂಡು ತೂನಾಗ. ಮೊಕಲೇನ ತೂದು ಕಲ್ಪುನಂಚಿನ ಮಸ್ತ್ ಉಂಡು. ದಾಯೆ ಪಂಡ ಇತ್ತೆ ಮೊಕುಲ್ಲ ಅಂಚೆನೆ ಕೂಡ ತಿರ್ಗಾ ಅಕ್ಲ್ನ ಮಿತ್ತ್ ಬಾಂಬ್ ಪಾಡುನ ಅವೆನ್ ಪೂರ ಮಲ್ದೊಲಿ ಮೊಕಲೆಗ್ಲ. ಬಟ್ ಅವೇನ್ ಅಂಚೆನೆ ಮಲ್ತೊಂದು ಕುಲ್ದುವೆರ್ಡ ಖಂಡಿತ ಈ ಸಿಟಿ ಈತೊಂಜಿ ಶೋಕ್ ಡೆವಲಪ್ ಆಯರೆ ಚಾನ್ಸೇ ಇತ್ತುಜಿ. ಪೂರಲ ಮೊಕುಲು ಬುಡ್ದು ಅವೇನ್ ಪೂರ ದ್ವೇಷ ಪನ್ಪಿನೇನು ಬುಡ್ದು ಮೊಕುಲು ಮೊಕುಲ್ನ ಸಿಟಿನ ಎಂಚ ಇಂಪ್ರೂವ್ ಮಲ್ಪುನು ಪನ್ಪಿನೆತ್ತ ಬಗ್ಗೆ ಗಮನ ಕೊರಿಯೆರು. ಸೊ ಅಂಚಾದ್ ಇತ್ತೆ ಈತ್ ಶೋಕ್ ಆತುಂಡು ಈ ಸಿಟಿ. ಕೆಲವರ ಎನ್ನುಂಡು ಇತ್ತೆ ಓಲೋ ನಮ್ಮ ಊರುಡಿತ್ತ ಎಂಕುಲು ಅಲ್ತಿರ್ದು ಜಪಾನ್ಗ್ ಬತ್ತದು, ಜಪಾನ್ರ್ದು ಹಿರೋಶಿಮಾಗ್ ಬತ್ತದು, ಈ ಒಂಜಿ ಜಾಗದ ಬಗ್ಗೆ ತೆರೆಯೊನ್ನ ಒಂಜಿ ತಿಕ್ಕುಂಡು ಎಂಕಲೆಗ್. ದುಂಬು ಎಂಕುಲು ಉಂದೆತ ಬಗ್ಗೆ ಪೂರ ಸ್ಕೂಲುಡು ಉಪ್ಪುನಗ ಪೂರ ಕೇಂದಿತ್ತ, ಬಟ್ ಯಾನ್ ಏಪಲ ಎಂದಿತ್ತುಜಿ ಈ ಜಾಗನ್ ಬತ್ತದು ತೂಪೆ ಅಂದ್. ಮಸ್ತ್ ಸ್ಯಾಡ್ ನಿಜ ಉಂದು, ಸ್ಯಾಡ್ ಸಿಚುವೇಶನ್ ಉಂದು. ಅವು ಇತ್ತೆ ನಿಂಗೆ ಗೊತ್ತುಜಿ ನಿಕಲೆಗ್ ವೀಡಿಯೋಡ್ ತೂನಗ ಎಂಚ ತೋಜುಂಡು ಏತ್ ನಿಕಲೆಗ್ ಉಂದಾಪುಂಡು ಪಂದ್. ಬಟ್ ಇಡೆಗ್ ಬತ್ತದು ತೂನಗ ಉಂಡತ ಸಖತ್ ಬೇಜಾರಾಪುಂಡು ಒಂಥರ ದಾದನೋ. ದಾಯೆ ಪಂಡ ಸೈದಿನಕುಲು ಏರ್ಲ ಆದುಪ್ಪು, ಬಟ್ ಆತ್ ಜನತಲ ಜೀವನ ಆತ.
ದಾದನ ಆ ಟೈಮ್ಗ್ ನಮ ಪೋದು ಅವೇನ್ ಎಕ್ಸ್ಪೀರಿಯನ್ಸ್ ಮಲ್ತಿಲಕ ಫೀಲ್ ತಿಕ್ಕುಂಡು. ಸೊ ಯಾ ಜಪಾನ್ಗ್ ಬತ್ತಂಡ ಉಂದೊಂಜಿ ಜಾಗಗ್ ಬಲೆ ಪೂರೆರ್ಲ ಉಂದೊಂದು ನಮ ಒಂಜಿ ತೂವೊಡು, ಉಂದೆಟ್ ತೂದು ಕಲ್ಪುನ ಮಸ್ತ್ ಉಂಡು. ಪೂರೆರ್ದುಲ ಖುಷಿ ಆಯಿನಿ ದಾದ ಗೊತ್ತುಂಡ, ಇತ್ತೆ ಈ ಇನ್ಸಿಡೆಂಟ್ ಆದ್ ಸುಮಾರು ಒಂಜಿ ಎನ್ಪ ವರ್ಷ ಮುಟ್ಟ ಆಂಡ್, ಏಯ್ಟಿ ಇಯರ್ಸ್ ಮುಟ್ಟ ಆಂಡ್, ನೈನ್ಟೀನ್ ಫೋರ್ಟಿ ಫೈವ್ ಆತಿನತ. ಬಟ್ ಇತ್ತೆ ಈ ಸಿಟಿನ್ ಏತ್ ಶೋಕ್ ಡೆವಲಪ್ ಮಲ್ದೇರ್ ಪಂಡ ನಮಡ್ದು ಪೂರ ಏತೋ ಎದುರುಂಡು ಈ ಸಿಟಿ, ಆತ್ ಶೋಕ್ ಮಲ್ದೇರ್. ಉಂದೆಕ್ ಪೂರ ಅವ್ವೇ ಮೊಕಲ್ನ ಉಂದುವೇ ಕಾರಣ, ಒಂಜಿ ಡಿಸಿಪ್ಲಿನ್ಡ್ ಉಲ್ಲೆರ್ ಪೂರೆರ್ಲ. ಬೊಕ್ಕ ಅಕಲ್ನ ಅಕುಲು ತೂವೊನ್ವೆರ್ ಪಂಡ ಈ ದ್ವೇಷ ಐಕ್ ಉಂದೆಕ್ ಪೂರ ಪೋವಂದೆ ಅಕಲ್ನ ದೇಶನ ಅಕುಲು ಎಂಚ ಎಡ್ಡೆ ಮಲ್ತೊನೊಲಿ ಪಂದ್ ತೋಜಾವೆರ್. ಇತ್ತೆ ಮೂಲೆ ತೂಲೆ ಎಂಕುಲು ಕುಲೊಂದ ಸ್ಕೂಲ್ದ ಜೋಕುಲು ಏತ್ ಶೋಕ್ ಲೈನ್ಡ್ ಪೋಪೆರ್. ಮುಲ್ ಎಂಚ ಪಂಡ ಜೋಕುಲೆಗ್ ಸಮೇತ ಒಂಜಿ ಡಿಸಿಪ್ಲಿನ್ ಎಲ್ಯಡೆ ಕಲ್ಪಾವೆರ್. ಬೊಕ ಉಂದೆತ ಬಗ್ಗೆ ಪೂರ ನಾಲೆಜ್ ಕೊರ್ಪೆರ್ ಅಕಲೆಗ್. ಇತ್ತೆ ನಿಕುಲೆ ತೂಯರತ ಮೂಲು ಅಕಲೆಗ್ ಕ್ಲಾಸ್ ಎಂಚ ಮಲ್ಪೆರ್ ಪಂಡ ಈ ಜಾಗಗ್ ಲೆತೊಂದು ಬತ್ತುದು ಐತ ಎದುರುಡು ಉಂತುದು ಪೂರ ಪನ್ಪೆರ್, ಇಂಚ ಇಂಚ ಆದಿತ್ತುಂಡು, ಇಂಚಿನ ಏಪಲ ಆಯೆರೆ ಬಲ್ಲಿ, ನಮ್ಮ ಆದಲ ಬೇತೆ ಕಂಟ್ರಿಗೆ ಇಂಚಿನ ಪೂರ ಮಲ್ಪರೆ ಬಲ್ಲಿ, ಅಂಚಿನ ಪೂರ ಸುಮಾರು ಉಂಡು. ಉಂದೊಂದು ಪೂರ ತೂನಗ ನಿಜವಾದ್ಲ ಖುಷಿ ಆಪುಂಡು. ಎಸ್ ಗೈಸ್, ಯಾನ್ ಈ ವಿಡಿಯೋನ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಉಂದೆಡ್ದು ನನ ನೆಕ್ಸ್ಟ್ ಎಂಕುಲು Hiroshima ಕ್ಯಾಸಲ್ ಪೋವೊಂದುಲ್ಲತ, ಅಲ್ತರ್ದು ಬೊಕ್ಕ ನಾನೊಂಜಿ ಸ್ಟ್ರೀಟ್ ಪೂರ ಉಂಡುಗೆ. ಸೊ ಅಂಚ ಎಂಕ್ ಗೊತ್ತುಜಿ ನಿಕಲೆಗ್ ದಾದ ಎನ್ನಂಡಿ ಈ ವಿಡಿಯೋ ತೂದು ಪಂದ್. ಎಂಕ್ ಕಮೆಂಟ್ ಮಲ್ಪುಲೆ ನಿಕಲೆಗ್ ದಾದ ಎನ್ನಂಡಿ ಈ ಜಾಗದ ಬಗ್ಗೆ ಅಂದ್. ಅಂಚನೆ ನಿಕುಲು ಈ ಜಾಗದ ಬಗ್ಗೆ ದುಂಬು ಕೇಂದಿತ್ತಾರ ಅಂದ್. ಈತೆ ಇನಿತ ವಿಡಿಯೋ ಎಲ್ಲೆ ನನೊಂಜಿ ವಿಡಿಯೋ ಮಲ್ಪರೆ ಟ್ರೈ ಮಲ್ಪುವೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುಗ. Bye bye.